ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ನಾವೆಲ್ಲ ಹಿಂದೂ. ಜೈ ಬಲೋ ಭಾರತ್ ಮಾತಾ ಕೆ ಜೈ, ಬಲೋ ಭಾರತ್ ಮಾತಾ ಕೆ.
ಮಾಧ್ಯಮ ಮಿತ್ರರೇ, ಏನು ಆರ್ ಎಸ್ ಎಸ್ನ ಶತಮಾನೋತ್ಸವ ಶುಭ ಸಂದರ್ಭದ ಹಿನ್ನೆಲೆಯಲ್ಲಿ ಇಡೀ ದೇಶಾದ್ಯಂತ ಆರ್ ಎಸ್ ಎಸ್ ಸಂಘಟನೆಯ ಆ ಸಂತಸವನ್ನು ಹಂಚಿಕೊಂಡಿರುವಂತಹ ಒಂದು ಶುಭ ಸಂದರ್ಭ ನಮ್ಮ ಕ್ಯಾಸಂಬಳ್ಳಿಯಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಏನು ನಾವು ಹಿಂದೂ ಸಮಾಜೋತ್ಸವ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನ ನಮ್ಮೆಲ್ಲರ ಮುಖಂಡರು ಮತ್ತು ಹಿರಿಯ ನಾಯಕರ ಒಂದು ಸಹಕಾರದಲ್ಲಿ ನಾವು ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಕ್ಯಾಸಂಬಳ್ಳಿ ಗ್ರಾಮದಲ್ಲಿ ಅತ್ಯಂತ ಬೃಹತ್ ಒಂದು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಬಹುಶಃ ನನಗನ್ಸುತ್ತೆ ಇಡೀ ಕ್ಯಾಸಂಬಳ್ಳಿಯ ಚರಿತ್ರೆಯಲ್ಲಿ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ನಡೆದಿರೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸಹಕಾರ ಕೊಟ್ಟಂತಹ ಎಲ್ಲ ಮಹರಿಯನ್ನು ಕೂಡ ನಾವು ನೆನೆಸ್ಕೊಳ್ತಾ, ಏನು ನಮ್ಮ ಹಿಂದೂ ಬಂಧುಗಳು ಈ ಭಾಗದಲ್ಲಿ ಇದ್ದಾರೆ, ಪ್ರತಿ ಮನೆಯಿಂದಾನೂ ಕೂಡ ಒಬ್ಬರು ಅಥವಾ ಇಬ್ಬರು ಇದು ನಮ್ಮ ಮನೆಯ ಕಾರ್ಯಕ್ರಮ ಅನ್ನುವಂತ ಒಂದು ಆಶಯವನ್ನ ಇಟ್ಟುಕೊಂಡು ಕಾರ್ಯಕ್ರಮದ ಎಲ್ಲರೂ ಕೂಡ ಭಾಗವಹಿಸಬೇಕು. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬೇರೆ ಬೇರೆ ಮನರಂಜನಾ ಚಟುವಟಿಕೆಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಅದು ಚಂಡಮದ್ದಳೆ ಆಗ್ಬೋದು, ಆಂಜನೇಯನ ಕುಣಿತ ಆಗ್ಬೋದು, ಬೇರೆ ಬೇರೆ ಆ ಕಳಶವನ್ನು ಹೊತ್ತುಕೊಂಡರು ನಮ್ಮ ಏನು ಹೆಣ್ಮಕ್ಳು ಬರುವಂತ ಒಂದು ಕಾರ್ಯಕ್ರಮ ಆಗ್ಬೋದು. ಈ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಿಕೊಳ್ಳಲಾಗ್ತಾ ಇದೆ. ಆ ನಂತರ ಒಂದು ಏನು ವೇದಿಕೆ ಕಾರ್ಯಕ್ರಮ ಇದೆ, ಆ ವೇದಿಕೆ ಕಾರ್ಯಕ್ರಮದಲ್ಲೂ ಕೂಡ ಆರ್ ಎಸ್ ಎಸ್ ವತಿಯಿಂದ ಮತ್ತೆ ಇತರೆ ಮುಖ್ಯಸ್ಥರು ಕೂಡ ವೇದಿಕೆಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿದ್ದಾರೆ. ದಯಮಾಡಿ ಎಲ್ಲ ಹಿಂದೂ ಬಂಧುಗಳಲ್ಲಿ ಅತ್ಯಂತ ವಿನಮ್ರವಾಗಿ ನಾವು ಬೇಡ್ಕೊಳ್ತೇವೆ, ತಾವೆಲ್ಲರೂ ಕೂಡ ಬರಬೇಕು, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಾವು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಕಾರ್ಯಕ್ರಮ ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಏನು ನಾವು ಅರಣಿಕುಂಟೆ ಅಂತ ಕರಿತೇವೆ, ಆ ಕ್ಯಾಸಂಬಳ್ಳಿ ಪೂರ್ವ ಭಾಗದ ಪ್ರಾರಂಭ ಅದು ಅಲ್ಲಿಂದ ಪ್ರಾರಂಭ ಆಗತ್ತೆ. ಆ ಇಡೀ ಕ್ಯಾಸಂಬಳ್ಳಿ ಮೈನ್ ರಸ್ತೆ ಏನಿದೆ ಆ ಮೂಲಕ ಹಾದು ಬಂದು ಬಾಟ ಗಂಗಮ್ಮ ಗುಡಿಯ ಪಕ್ಕದಲ್ಲಿ ನಾವೇನು ಅತ್ಯಂತ ಬೃಹತ್ ವೇದಿಕೆಯನ್ನು ನಾವು ಸಿದ್ಧಪಡಿಸಿದ್ದೇವೆ. ಆ ವೇದಿಕೆ ಕಾರ್ಯಕ್ರಮ ತನಕ ಅದು ಸಾಗಿ ಬರುತ್ತೆ. ಆ ನಂತರವೂ ಕೂಡ ವೇದಿಕೆ ಕಾರ್ಯಕ್ರಮ ಮುಂದುವರಿಯುತ್ತೆ ಅನ್ನುವಂಥ ಒಂದು ಮಾಹಿತಿಯನ್ನ ತಮ್ಮೊಂದಿಗೆ ಹಂಚಿಕೊಳ್ತೀವಿ.
ಏನು ಹತ್ತು ಗಂಟೆಗೆ ನಮ್ಮ ಹಿಂದೂ ಸಮಾಜೋತ್ಸವ ಕ್ಯಾಸಂಬಳ್ಳಿನಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಹಿಂದೂ ಬಾಂಧವರು ಅಂದವರು, ನಮ್ಮ ಗ್ರಾಮಸ್ಥರು ಎಲ್ಲ ಬಂದು ಇಲ್ಲಿ ಭಾಗವಹಿಸ್ಬೇಕಂತ ಕೋರ್ತಾ ಇದ್ದೀವಿ. ಇದನ್ನು ಮನೆ ಮನೆಗೆ ನಮ್ಮ ಹಿಂದೂ ಧರ್ಮನ ಕಾಪಾಡಬೇಕು, ಇದೊಂದು ಮನೆ ಮನೆಗೆ ಹಬ್ಬ ಥರ ನಾವು ಆಚರಿಸ್ಬೇಕಂತ ಎಲ್ಲರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ವಾಲಂಟಿಯರಾಗಿ ಬರಬೇಕು. ನಮ್ಮ ಕ್ಯಾಸಂಬಳ್ಳಿ ಹೋಬಳಿಯಿಂದ, ಪಾರಾಂಡ್ಲಲ್ಲಿ, ಕಮ್ಮಸಂದ್ರ, ಬೇತ್ಮಂಗ್ಲಿಂದ ಎಲ್ಲ ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಬಂದು ಇದು ಒಂದು ಗ್ರ್ಯಾಂಡು ಒಂದು ಹಬ್ಬ ಥರ ಮಾಡಬೇಕಂತ ಕೋರ್ತಾ ಇದ್ದೀವಿ.
ಇದೇನು ಹಿಂದೂ ಸಮಾಜೋತ್ಸವ ಇದೆ, ನಾಲ್ಕನೇ ತಾರೀಕು ಎಲ್ಲ ನಮ್ಮ ಹೋಬ್ಳಿ ಆಗಲಿ ತಾಲೂಕ್ ಲೆವೆಲಿಂದ ಬಂದು ಯಶಸ್ವಿ ಮಾಡಬೇಕು. ನಾವು ಬರ್ತೀವಿ, ನೀವು ಬಂದು ಯಶಸ್ವಿ ಮಾಡಬೇಕಂತ ಎಲ್ಲನೂ ಕೋರ್ಕೊಳ್ತಾ ಇದ್ದೀವಿ.
ನಮಸ್ಕಾರ. ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರು ಬುಧವಾರ ನಮ್ಮ ಹಿಂದೂ ಸಮಾಜೋತ್ಸವ ಆರ್ ಎಸ್ ಎಸ್ ನೂರು ವರ್ಷದ ಪ್ರಯುಕ್ತ ಪ್ರತಿಯೊಂದು ನಮ್ಮ ದೇಶದಲ್ಲೇ ವಿಭಜನೆ ನಡೀತಾ ಇದೆ. ಅದರಲ್ಲಿ ಇವಾಗ ನಮ್ಮ ಕ್ಯಾಸಂಬದಲ್ಲಿ ನಡೀತಾ ಇದೆ. ನಮ್ಮ ಎಲ್ಲ ಕೆ ಜಿ ಎಫ್ ತಾಲೂಕಿನಲ್ಲಿ ಪ್ರತಿಯೊಬ್ಬರು ಮನೆ ಮನೆಗೂ ಒಬ್ಬೊಬ್ಬರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮ ಮುಖ ಮೂಲಕ ವಿನಂತಿಸಿಕೊಳ್ತಾ ಇದ್ದೀನಿ.
ಬುಧವಾರ ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಬುಧವಾರ ಬಹುಶಃ ಕ್ಯಾಸಂಬಳ್ಳಿಯ ಚರಿತ್ರೆಯಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡುವಂತಹ ಒಂದು ಕಾರ್ಯಕ್ರಮ. ಇದಕ್ಕೆ ವೇದಿಕೆ ಸಿದ್ಧವಾಗಿದ್ದು ಮತ್ತೆ ಮೈದಾನ ಕೂಡ ಎಲ್ಲ ಸ್ವಚ್ಛತಾ ಕಾರ್ಯ ನಡೀತಾ ಇದ್ದು, ಇವತ್ತು ಪೂರ್ವಭಾವಿಯಾಗಿ ಈ ಒಂದು ಬೈಟನ್ನ ಕೊಡಲಾಗ್ತಾ ಇದೆ. ಅತ್ಯಂತ ವೈಭವಯುತವಾಗಿ ನಮ್ಮ ತಾಲೂಕಿನಲ್ಲಿ ಸುಸಜ್ಜಿತವಾಗಿ ಯೋಜನಾಬದ್ಧವಾಗಿ ಹಿಂದೂ ಸಮಾಜೋತ್ಸವವನ್ನ ಕ್ಯಾಸಂಬಳ್ಳಿ ಭಾಗದವರು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಈ ಭಾಗದ ಕಾರ್ಯಕರ್ತರು, ಹಿರಿಯರು ಮತ್ತೆ ಎಲ್ಲಾ ಮುಖಂಡರು ಕೂಡ ಕೈ ಜೋಡಿಸಿ ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಗೊಳಿಸಬೇಕು ಅಂತೇಳಿ ನಿಶ್ಚಯ ಮಾಡಿಕೊಂಡಿದ್ದಾರೆ. ಆವತ್ತಿನ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಶೋಭಾಯಾತ್ರೆ ಇದ್ದು ಅನೇಕ ಸಾಮ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವೇದಿಕೆ ಹತ್ರ ಬಂದು ವೇದಿಕೆಯ ಕಾರ್ಯಕ್ರಮವೂ ಕೂಡ ಒಟ್ಟಾರೆ ಒಂದು ಗಂಟೆವರೆಗೂ ಈ ಒಂದು ಯಶಸ್ವಿಯಾದಂತಹ ಹಿಂದೂ ಸಮಾಜೋತ್ಸವವನ್ನ ನಮ್ಮ ತಾಲೂಕಿನಲ್ಲಿ ಯಶಸ್ವಿಗೊಳಿಸಬೇಕು. ಅದಕ್ಕೆ ತಾಲೂಕಿನಲ್ಲಿರುವಂತಹ ಪ್ರತಿ ಕುಟುಂಬದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಕೈ ಜೋಡಿಸಿ ಆ ಒಂದು ಮಹಾಯಾಗಕ್ಕೆ ತಾನೂ ಕೂಡ ಒಂದು ಸಮಿದೆ ಅಂತ ಭಾವಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇದು ನಮ್ಮೆಲ್ಲರ ಕಾರ್ಯಕ್ರಮ. ಹಾಗಾಗಿ ನಾವೆಲ್ಲರೂ ಉಪಸ್ಥಿತಿ ಇದ್ದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಹಾಗಾಗಿ ಪ್ರತಿಯೊಂದು ಮನೆಯಿಂದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು.
ಇಪ್ಪತ್ತಾರು ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಈ ಸುಮಾರು ಒಂದು ಎಂಟು ಪಂಚಾಯಿತಿಯಿಂದ ಒಂದು ಐದು ಸಾವಿರ ಜನ ಬರಬೇಕು. ಬಂದು ಎಲ್ಲ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಳ್ಳಬೇಕು.
ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು ನಾಲ್ಕು ಎರಡು ಇಪ್ಪತ್ತಾರರಂದು ಬುಧವಾರ ನಡೆಯಲಿರುವ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮಕ್ಕೆ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ತಾಲೂಕಿನ ಗ್ರಾಮಗಳಲ್ಲಿ ಮತ್ತು ಟೌನಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ಸಮಾಜದ ಪ್ರತಿಯೊಬ್ಬ ಪ್ರಜೆಯು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಮ್ಮ ದೇಶ ರಕ್ಷಣೆಗೋಸ್ಕರ ನಾವು ಯಾವತ್ತೂ ಇರ್ತೀವಿ, ನಾವು ಹಿಂದೂ ಸಮಾಜವನ್ನು ಎತ್ತಿ ಕಟ್ತೀವಿ, ಹಿಂದೂ ಸಮಾಜವನ್ನು ಮುಂದೆ ಉಳಿಸಿ ಬೆಳೆಸ್ತೀವಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸಿ ಈ ಒಂದು ಕ್ಯಾಸಂಬಳ್ಳಿಯಲ್ಲಿ ನಡೆಯಿರುವ ಹಿಂದೂ ಸಮಾಜೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತ ಎಲ್ಲರಲ್ಲಿ ನಾನು ಸವಿನಯ ಪ್ರಾರ್ಥನೆಯೊಂದಿಗೆ ಈ ಎರಡು ಮಾತಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಜಯರಾಮ್. ಬಂಧುಗಳೇ, ಇದೇ ತಿಂಗಳು ಎರಡನೇ ನಾಲ್ಕನೇ ತಾರೀಕು ಎರಡನೇ ತಿಂಗಳು ಇದೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತಾರರಂದು ಕ್ಯಾಸಂಬಳ್ಳಿಯಲ್ಲಿ ನಡೆಯುವ ಹಿಂದೂ ಸಮಾಜೋತ್ಸವಕ್ಕೆ ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸ್ಕೊಡ್ಬೇಕಂತ ತಮ್ಮಲ್ಲಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಎಲ್ಲ ಹಿಂದೂ ಬಂಧುಗಳು ಸೇರಿ, ಸಮಾಜ ಚಿಂತಕರು, ಜನಪರ ಚಿಂತಕರು, ಹಿಂದೂ ಪರ ಚಿಂತಕರು ಎಲ್ಲರೂ ಸೇರಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಬಂಧುಗಳೇ.